ಕ್ಯಾನ್ ವಿಂಗಡಿಸುವ ಯಂತ್ರವನ್ನು ಗ್ರಾಹಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪ್ಯಾಕೇಜಿಂಗ್ ಲೈನ್ನ ಮುಂಭಾಗ ಮತ್ತು ಕೊನೆಯಲ್ಲಿ ಬಳಸಬಹುದು. ಬಾಡಿ ಲೇಬಲಿಂಗ್ ಯಂತ್ರವು ಅಂತಾರಾಷ್ಟ್ರೀಯ ಪ್ರಸಿದ್ಧ ಬ್ರ್ಯಾಂಡ್ ಕಾನ್ಫಿಗರೇಶನ್ಗಳನ್ನು ಅಳವಡಿಸಿಕೊಳ್ಳಬಹುದೇ, ಯಂತ್ರದ ಸ್ಥಿರತೆಯನ್ನು ಸುಧಾರಿಸುವುದು, ಸಲಕರಣೆಗಳ ಸ್ಥಿರತೆ ಮತ್ತು ವಿದ್ಯುತ್ ಘಟಕಗಳನ್ನು ಸುಧಾರಿಸಲು ಸಂರಚನೆಗಳನ್ನು ಮಾಡಬಹುದು. ಹಾಲಿನ ಪುಡಿ ಕ್ಯಾನ್ಗಳು, ಪಾನೀಯ ಟಿನ್ ಕ್ಯಾನ್ಗಳು ಮುಂತಾದ ಲೋಹದ ಹೊರ ಪ್ಯಾಕೇಜಿಂಗ್ಗೆ ಅನ್ವಯವಾಗುವ ಆಪ್ಟಿಕಲ್ ಫೈಬರ್ ಲೇಸರ್ ಗುರುತು ಮಾಡುವ ಯಂತ್ರ. ಬಾಟಲ್ ಕ್ಲ್ಯಾಂಪಿಂಗ್ ಮತ್ತು ಟರ್ನಿಂಗ್ ಯಂತ್ರವು ಯಂತ್ರದ ಲೈನ್ ದಕ್ಷತೆಯನ್ನು ಸುಧಾರಿಸುತ್ತದೆ. ವಿಂಗಡಣೆ ಯಂತ್ರವು ಏಕಕಾಲದಲ್ಲಿ ಹೆಚ್ಚಿನ ಸಂಖ್ಯೆಯ ಕ್ಯಾನ್ಗಳಿಗೆ ಅವಕಾಶ ಕಲ್ಪಿಸುತ್ತದೆ, ಪ್ಯಾಕೇಜಿಂಗ್ ಲೈನ್ನ ಕನ್ವೇಯರ್ ಬೆಲ್ಟ್ಗೆ ಸ್ವಯಂಚಾಲಿತವಾಗಿ ವಿಂಗಡಿಸುತ್ತದೆ, ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುತ್ತದೆ.